ಹಾಯ್ ಹಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ, ಈ ಸೊಪ್ಪೇನಿದೆ ಇದನ್ನು ಬಿಳಿ punarnava ಅಂತ ಕರಿತೀವಿ. ಈ ಬಿಳಿ punarnava ಅನ್ನೋದು ಕೆಂಪು ಕಾಂಡಗಳಿಂದ ಕೂಡಿರುತ್ತೆ. ಸೊಪ್ಪು ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ. ಇದರಲ್ಲಿ ಎರಡು ಥರ ಬರುತ್ತೆ punarnava ಸೊಪ್ಪಲ್ಲಿ, ಇನ್ನೂ ಒಂಥರ ಸೊಪ್ಪಿರುತ್ತೆ. ಸೊ ಅದರಿಂದ ಮೊಸೊಪ್ಪಿಗಷ್ಟು ಚೆನ್ನಾಗಿರಲ್ಲ. ಈ ಸೊಪ್ಪಲ್ಲಿ ಮೊಸೊಪ್ಪು ಮಾಡೋದ್ರಿಂದ, ಹಾಗೆ ಈ ಸೊಪ್ಪಲ್ಲಿ ತುಂಬ ಔಷಧೀಯ ಗುಣಗಳು ಕೂಡ ಇದ್ದಾವೆ. ಈ ಸೊಪ್ಪು ಅಸ್ತಮಾಗೆ, ಹಾಗೆ ಜಾಂಡೀಸ್ಗಾಗಿರ್ಬೋದು, ಹಲ್ಲು ನೋವಿಗಾಗಿರ್ಬೋದು, ಹಾಗೆ ಕಿಡ್ನಿ ಸ್ಟೋನ್ ಕೂಡ ಕ್ಯೂರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬ ಔಷಧೀಯ ಗುಣಗಳನ್ನ ಹೊಂದಿರುವಂಥ ಈ punarnava ಸೊಪ್ಪು ಎಲ್ಲಿ ಸಿಕ್ಕಿದ್ರೂ ಖಂಡಿತ ಬಿಡಬೇಡಿ. ಇದು ಯಥೇಚ್ಛವಾಗಿ ಮಳೆಗಾಲದಲ್ಲಿ ನಮಗೆ ಜಾಸ್ತಿ ಸಿಗುತ್ತೆ. ಇದೇನು ಅಲ್ಪ ಸ್ವಲ್ಪ ಬೆಳೆಯಲ್ಲ ಸೊಪ್ಪು, ತುಂಬಾ ಜಾಸ್ತಿ ಮೀಟರ್ಗಟ್ಟಲೆ ಮೂರರಿಂದ ನಾಲ್ಕು ಮೀಟ್ರ್ವರೆಗೂ ಈ ಸೊಪ್ಪು ಜಾಸ್ತಿ ಒಂಥರ ಚಪ್ರದ ರೀತಿ ಅಲ್ಲಲ್ಲೇ ಜಾಸ್ತಿ ಬೆಳೆದಿರುತ್ತೆ. ಇದು ಜಾಸ್ತಿ ಮಳೆಗಾಲದಲ್ಲೇ ಸಿಗೋದು, ಬೇರೆ ಟೈಮಲ್ಲೂ ಕೂಡ ಸಿಗುತ್ತೆ. ಅಷ್ಟು ಸೊಪ್ಪು ಎಲ್ಲ ಕಡೆ ಸಿಗಲ್ಲ. ತೋಟಗಳಲ್ಲಿ ಅಂದರೆ ಕಳೆ ರೀತಿ ಬೆಳೆದಿರುತ್ತಲ್ವ, ಅದ್ರ ಜೊತೆಲಿ ನೀರೆಲ್ಲ ಹಾರಿಸ್ತಾ ಇರ್ತಾರೆ ತೋಟದಲ್ಲಾದರೆ. ಹಾಗಾಗಿ ಇದು ಸ್ವಲ್ಪ ಇದೊಂದು ಬೇರಿನಂಶ ಆಗಿ ಒಂದು ಬೀಜ ಇದ್ದರೂ ಕೂಡ ಸಾಕು, ಇದು ಚೆನ್ನಾಗಿ ಬೆಳೆಯುತ್ತೆ ಸೊಪ್ಪು. ಅಂದರೆ ಜಾಸ್ತಿ ಮಳೆಗಾಲದಲ್ಲಿ ಮಾತ್ರ ಎಲ್ಲಿ ಬೇಕಂದ್ರಲ್ಲೇ ಅಲ್ಲೇ ಸಿಗುತ್ತೆ ಈ ಸೊಪ್ಪು. ನಮ್ಮ ತೋಟದಲ್ಲೂ ಮಳೆ ಅಲ್ವಾ ಇವಾಗ, ಈ ಟೈಮಲ್ಲಿ ತುಂಬ ಜಾಸ್ತಿ ಬೆಳೆದಿದೆ. ಬಟ್ ಆದರೆ ನನಗೆ ಹೋಗಲಿಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆದ್ದರಿಂದ ಕೆಲವೊಂದು ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ನಮ್ಮ ತೋಟದಲ್ಲಿ ಕೆರೆ ಮಣ್ಣು ಏನು ಬರುತ್ತೆ, ಅಂಟು ಮಣ್ಣು ಅಂತಾರಲ್ಲ, ಆ ಮಣ್ಣನ್ನ ಅಡಿಕೆ ಗಿಡಕ್ಕೆ ಬಿಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಮಳೆ ಹುಯ್ದಾಗ ನಮಗೆ ಹೋಗೋದಕ್ಕಾಗಲ್ಲ, ಜಾರುತ್ತೆ ಅದು ಮಣ್ಣು. ಹಾಗಾಗಿ ತೋಟದೊಳಗಡೆ ಜಾಸ್ತಿ ಹೋಗೋದಕ್ಕಾಗಲ್ಲ. ಇದು ಅಮ್ಮ ಸೊಪ್ಪು ಕಿತ್ಕೊಂಬಂದು ಕೊಟ್ಟಿದ್ದರು. ನಾನು ಇದ್ರ ಜೊತೆಗೆ ಇದರಲ್ಲಿ ಸಿಗುವಂಥ ಬೆನಿಫಿಟ್ಸ್ನ ಹಾಗೆ ಶೇರ್ ಮಾಡೋಣ ಅಂತ ಗೊತ್ತಾಗಲ್ವಲ್ಲ ಅಂದ್ಬಿಟ್ಟು ವಿಡಿಯೋಸ್ಗೆ ಒಂದೊಂದು ಫೋಟೋಸ್ನ ಆ್ಯಡ್ ಮಾಡಿ ಶೇರ್ ಮಾಡಿದ್ದೀನಿ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂತ ಭಾವಿಸ್ತೀನಿ. ಈ ಸೊಪ್ಪಿಗೆ ಜಾಸ್ತಿ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಈಸಿಯಾಗಿ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಗೆಡ್ಡೆ ಈರುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಸೊಪ್ಪಿನ ಸಾಂಬಾರಿಗೆ ಆಗಿರ್ಬೋದು, ಬೇರೆದಕ್ಕೆ ಆಗಿರಲಿ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಬೆಳ್ಳುಳ್ಳಿ ಅಂತೂ ಸೊಪ್ಪಿನ ಜೊತೆಲಿ ಜಾಸ್ತಿ ಹಾಕೋದ್ರಿಂದ ಬೆಳ್ಳುಳ್ಳಿ ಫ್ಲೇವರ್ ಅಂತೂ ತುಂಬಾ ಟೇಸ್ಟ್ ಕೊಡುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬದಲಾಗಿ ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾನು ಜಾಸ್ತಿ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಎಲ್ಲ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಸೊಪ್ಪೇನಿದೆ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಸೊಪ್ಪು ಸ್ವಲ್ಪ ಸಾಫ್ಟ್ಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊಪ್ಪೆಲ್ಲ ಸಾಫ್ಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ತಣ್ಣಗಾದಮೇಲೆ ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು ಈ ಸೊಪ್ಪನ್ನು. ಜಾಸ್ತಿ ಸ್ವಲ್ಪ ಮೊಸೊಪ್ಪಿಗೆಲ್ಲ ತರಿ ತರಿಯಾಗಿ ರುಬ್ಕೋಬೇಕು, ಹಾಗಾಗಿ ನಾನು ಆ ಥರ ರುಬ್ಬಿಲ್ಲ ಈ ಸೊಪ್ಪನ್ನ. ಈ ಸೊಪ್ಪನ್ನು ನಾನು ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ತಿರ್ಗಾ ಅದೇ ಕುಕ್ಕರ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಒಂದು ಗೆಡ್ಡೆ ಈರುಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಅಂತ ಏನಿಲ್ಲ, ಜಸ್ಟು ಸಾಂಬಾರಿಗೆ ಆ್ಯಡ್ ಮಾಡ್ತಾ ಇರೋದಲ್ವ, ಹಾಗಾಗಿ ಈರುಳ್ಳಿ ಜೊತೆಗೆ ಆಲೂಗೆಡ್ಡೆ, ಬದನೆಕಾಯಿ. ನಮ್ಮನೇಲಂತೂ ಆಲೂಗೆಡ್ಡೆ ತುಂಬಾ ಫೇವ್ರೇಟು, ಹಾಗಾಗಿ ಆಲೂಗೆಡ್ಡೆ ಇದ್ದೇ ಇರಬೇಕು ಏನೇ ಸಾಂಬಾರು ಮಾಡಿದ್ರು. ಬದನೆಕಾಯಿ ನಮ್ಮ ತೋಟದಲ್ಲೇ ಗಿಡ ಇದೆ, ಅದರಲ್ಲಿ ಬಿಡುತ್ತಲ್ವ. ಈ ಬದನೆಕಾಯಿ ಅಂತೂ ಖಾಲಿ ಆಗೋದಿಲ್ಲ. ವೈಟಿಗೆ ಬಿಳಿ ಬದನೆಕಾಯಿ ಗುಂಡಿಗೆ ಬರುತ್ತಲ್ಲ, ಆ ಬದನೆಕಾಯಿ ಇದು ತುಂಬಾ ಇಷ್ಟ. ಈ ಬದನೆಕಾಯಲ್ಲಿ ತೊಟ್ಟು ಬರುತ್ತಲ್ಲ, ಈ ತೊಟ್ಟಂತೂ ಇರುವಾನ ತುಂಬಾ ಇಷ್ಟ. ನಾವು ಬಿಸಾಡಲ್ಲ, ತೊಟ್ಟು ಕೂಡ ಹಾಕ್ಕೊತೀವಿ. ಎಲ್ಲ ಹಾಕ್ಕೊಂಡು ಹಾಗೆ ರುಬ್ಬಿರುವಂಥ ಮಸಾಲಾನ ಆ್ಯಡ್ ಮಾಡಿಕೊಂಡು, ಮಸಾಲೆ ರುಬ್ಬಬೇಕಾದ್ರೆ ನಾನಿಲ್ಲಿ ಸಾಂಬಾರು ಮಸಾಲ ಪೌಡರ್ನ ಒಂದು ಮುಕ್ಕಾಲು ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೆ. ನೋಡಿಕೊಂಡು ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ರುಬ್ಕೊಂಡು ಎಲ್ಲ ಆ್ಯಡ್ ಮಾಡ್ಕೊಂಡಾದಮೇಲೆ ನೀರು ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೊಗರಿಬೇಳೆನ ಆ್ಯಡ್ ಮಾಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಬೇಳೆ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದ್ಕೊಂಡು ಸಾಂಬಾರು ಕೂಡ ರೆಡಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.